ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಏಳು ಮುಕ್ಕಾಲಿಗೆ ಸರಿಯಾಗಿ, ಸಾರಿ ಏಳು ಮುಕ್ಕಾಲಲ್ಲ, ಏಳು ಮೂವತ್ತಕ್ಕೆ ಸರಿಯಾಗಿ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ P B K S versus R C B match ಇದೆ. ಜೈ ಆರ್ ಸಿ ಬಿ.
ಜೈ R C B.
S, ನನ್ನ ಮಗ ಕೂಡ ಜೈ ಆರ್ ಸಿ ಬಿ ಅಂತ, ನಾನು ಕೂಡ ಜೈ ಆರ್ ಸಿ ಬಿ ಅಂತಿದ್ದೀನಿ. ಇವತ್ತ guarantee R C B cup ಗೆಲ್ಲುತ್ತೆ ಅನ್ನೋದು ಎಲ್ಲರ ಮನದಾಳದ ಮಾತು. ಅಂದ್ರೆ ಸ್ನೇಹಿತರೆ, ಇವತ್ತು ಆರ್ ಸಿ ಬಿ ಗೆಲ್ಲುತ್ತಾ ಸೋಲುತ್ತಾ ಅನ್ನೋದಕ್ಕಿಂತ ಮುಂಚೆ ಆರು ಕೋಟಿ ಕನ್ನಡಿಗರ ಒಂದು ಮನದಾಸೆ ಇರೋದು ಆರ್ ಸಿ ಬಿ ಇವತ್ತ ಗೆಲ್ಲಲೇಬೇಕು ಅಂತ. ಅದಕ್ಕೋಸ್ಕರನೇ ಎಲ್ಲ ಕಡೆ ಸ್ಟೇಡಿಯಂಗಳಲ್ಲಿ, ತಾಲೂಕು ಮಟ್ಟದ ಸ್ಟೇಡಿಯಂಗಳಲ್ಲಿ ಎಲ್ ಇ ಡಿ ಟಿವಿಗಳನ್ನ ಹಾಕಿ ಜನಗಳಿಗೆ ಉಚಿತವಾಗಿ ತೋರಿಸ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಇದು ಕರ್ನಾಟಕದ ತಂಡ, ಕನ್ನಡಿಗರ ತಂಡ, ನಮ್ಮ ಬೆಂಗಳೂರನ್ನ ಪ್ರತಿನಿಧಿಸುವ ತಂಡ. ಅದಕ್ಕಾಗಿ ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ಪಟ್ಟಿರುವಷ್ಟು ಅವಮಾನಗಳನ್ನ ಬೇರೆ ಯಾವ ತಂಡಗಳು ಪಟ್ಟಿಲ್ಲ ಅನ್ಸುತ್ತೆ.
ನೋಡಿ, ಜೋಡಿಸ್ಕೊಂಡು ಇದು ಬಂದಿದೆ.
ಯಾಕಂದ್ರೆ ನೋಡಿ ಸ್ನೇಹಿತರೆ, ಇವನು ಇದನ್ನ ಜೋಡಿಸಿದಾನೆ, ಹೆಂಗಿದೆ ಅಂತ ಹೇಳಿಬಿಡಿ.
ತೇಡ್ ಮಾಡಿದೀನಿ.
ಏನ್ ಮಾಡಿದ್ರಿ?
ತೇಡು ತೇಡು.
ತೇರ್ ಮಾಡಿದ್ದಾನೆ ಗಿರೀಶ, ಸ್ವಲ್ಪ ಹೇಳಿಬಿಡಿ. ಓ, ಮುರ್ದಾಕೆ ಬಿಟ್ಟಲ್ಲ ಗಿರಿ. ತ
ನೀನಿದೆಯಲ್ಲ ನಿನ್.
ಸರಿ
ನೋಡಿ, ಈ ತರ ತೇರು ಬಂದಿದೆ.
ಆ, ಇಲ್ಲಿ ಎತ್ತಾಕಿ ಬಿಟ್ಟ ಈಗ. ಸರಿ, ಓಕೆ ಸ್ನೇಹಿತರೆ,
ಎಲ್ಲ
ಮೂರು ಬಾರಿ ಫೈನಲ್ಗೆ ಹೋಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಸೋಲ್ತು ಸ್ನೇಹಿತರೆ.
ಕಿತ್ತಾಕೋಣ.
ಎರಡ್ ಸಾವಿರದ ಹನ್ನೊಂದರಲ್ಲಿ ನಮ್ಮ ಆರ್ ಸಿ ಬಿ ತಂಡ ಚೆನ್ನೈ ವಿರುದ್ಧ ಸೋಲ್ತು. ಮತ್ತೆ ಎರಡ್ ಸಾವಿರದ ಹದಿನಾರರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡದ ವಿರುದ್ಧ ನಮ್ಮ ಆರ್ ಸಿ ಬಿ ತಂಡ ಸೋತಿತ್ತು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಮ್ಮ ಆರ್ ಸಿ ಬಿ ತಂಡಕ್ಕೆ ದುರಾದೃಷ್ಟ ಅನ್ನೋದು ಕಾಡ್ತಾ ಇತ್ತು. ಆರ್ ಸಿ ಬಿ ತಂಡದಲ್ಲಿ ಆಟಗಾರರ ಕೊರತೆ ಏನಿಲ್ಲ. ನಾವ್ ಹೇಳ್ಬೋದು ಬೌಲಿಂಗ್ ವೀಕು, ಬ್ಯಾಟಿಂಗ್ ವೀಕು ಅಂತ. ಎಲ್ಲ ಚೆನ್ನಾಗಿ ಆಡ್ತಿದ್ರು. ಪ್ಲೇ ಆಫ್ಗನ ಬರ್ತಿದ್ರಲ್ಲ, ಅವಾಗೆಲ್ಲ ವೀಕು ಗೀಕ್ ಏನಿರ್ಲಿಲ್ವಾ, ಎಲ್ಲ ಚೆನ್ನಾಗೇ ಇತ್ತು. ಆದ್ರೆ ಏನೋ ಒಂದು ದುರಾದೃಷ್ಟ ಅನ್ನೋದು ನಮ್ಮ ಆರ್ ಸಿ ಬಿಯನ್ನ ಕಾಡ್ತಾ ಇತ್ತು. ಆ ದುರಾದೃಷ್ಟ ಈ ಬಾರಿ ಬರದೇ ಇರಲಿ, ಮತ್ತೆ ಸಮಸ್ತ ಕನ್ನಡಿಗರ ಗೆಲುವಾಗ್ಲಿ. ಪಂಜಾಬ್ ಕಿಂಗ್ಸ್ ಕೂಡ ಮೊದಲನೇ ಬಾರಿನೇ ಗೆಲ್ಲೋದು, ಒಂದ್ ವೇಳೆ ಗೆದ್ರೆ ಇದು ಎರಡನೇ ಬಾರಿ ಫೈನಲಿಗೆ ಬರ್ತಾ ಇದೆ.
ಹ್ಮ್ ಇದು
Compare to R C B, P B K S is not achievement is more time final.
ನೋಡಿ, ನನ್ನ ತೇರು ಹೇಗೆ ಹಂಗಿದೆ, ಹೇಗೆ ಹಂಗಿದೆ. ನಮ್ಮ ತೇರು, ನಮ್ಮ ತೇರು ಹೆಂಗಿದೆ ಇವಾಗ ಇವಾಗ ಇವಾಗ
ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ಕಂಪೇರ್ ಮಾಡಿದ್ರೆ ಪಂಜಾಬ್ ಕಿಂಗ್ಸ್ ಎರಡೇ ಎರಡು ಸಲ ಫೈನಲಿಗೆ ಬಂದಿರೋದು, ನಮ್ಮ ಆರ್ ಸಿ ಬಿ ನಾಲ್ಕು ಸಲ ಬಂದಿದೆ. ಮತ್ತೆ ಕಳೆದ ಹನ್ನೊಂದು ವರ್ಷಗಳಿಂದ ಪಂಜಾಬ್ ಕಿಂಗ್ಸ್ ಪ್ಲೇ ಆಫ್ಗೆ ಬಂದಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಫೈನಲಿಗೆ ಬಂದಿತ್ತು, ಅದು ಬಿಟ್ರೆ ಬಂದೇ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಅದಾದ್ಮೇಲೆ ಏನಪ್ಪಾ ಅಂತಂದ್ರೆ, ಯಾಕೆ ನಾನು ಆರ್ ಸಿ ಬಿ ಗೆಲ್ಲಬೇಕು ಅಂತಿದ್ದೀನಿ ಅಂದ್ರೆ, ಅವರು ಹನ್ನೊಂದು ವರ್ಷದಿಂದ ಯಾವಾಗಲೂ ಬಂದಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ತೇರು ಅಬು ತರ ಇದೆ. ಹೆಂಗಿದೆ? ಏನ್ ಮಾಡಿದೆ ನೋಡಿ, ಹೆಂಗಿದೆ?
ಆದ್ರೆ ಹನ್ನೊಂದು ವರ್ಷದಲ್ಲಿ
ನಾವೇ ಮಾಡಿಕ್ಕಿದೀವಿ. ಇಸ್ಲು ಮೇಲೆ ಕೂತ್ಕಂತು, ಇಸ್ಲು ತಲೆ ಮೇಲೆ ಕೂತ್ಕಂತು.
ಹಂಗೆಲ್ಲ ಅನ್ಬಾರ್ದು ಗಿರಿ,
ಚೆನ್ನಾಗಿದ್ಯಾ ನೋಡಿ.
ಹಿಂಗ್ ಮಾಡೋದ್ಸಲಿ. ಎಸ್, ಜೈ ಆರ್ ಸಿ ಬಿ,
ಜೈ R C B!
ಜೈ ಕರ್ನಾಟಕ.
ಜೈ ಕರ್ನಾಟಕ!
ಸ್ನೇಹಿತರೆ, ಕಳೆದ ಹನ್ನೊಂದು ವರ್ಷದಲ್ಲಿ ಪಂಜಾಬ್ ಕಿಂಗ್ಸ್ ಒಂದ್ಸಲಿನೂ ಬಂದಿಲ್ಲ. ಬಟ್ ನಮ್ಮ ಆರ್ ಸಿ ಬಿ ತುಂಬಾ ಸಲ ಪ್ಲೇ ಆಫ್ಗೆ ಬಂದು ಸೋತೋಗಿದೆ ಸ್ನೇಹಿತರೆ. ಅದರ ಒಂದು ಫಲವು ನಾಲ್ಕೈದು ವರ್ಷಗಳಿಂದ ಅಂತೂ ಸತತವಾಗಿ ಪ್ಲೇ ಆಫ್ಗೆ ಬರ್ತಾ ಇತ್ತು, ಈ ಬಾರಿ ಬಂದಿದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಕ್ವಾಲಿಫೈಯರ್ ಒನ್ನಲ್ಲಿ ಗೆದ್ದಿರುವಂತಹ ತಂಡ ಅದೇ ತಂಡನೇ ಫೈನಲ್ ಕೂಡ ಗೆದ್ದಿರೋದು ಜಾಸ್ತಿ. ಮೋಸ್ಟ್ ಆಫ್ the ಏನಂತಾರೆ ಟೈಮ್ ಅದೇ ಗೆದ್ದಿರೋದು. ಅದೇ ಥರನೇ ನಮ್ಮ ಆರ್ ಸಿ ಬಿ ಕೂಡ ಕ್ವಾಲಿಫೈಯರ್ ಒನ್ನಲ್ಲಿ ಗೆದ್ದಿದೆ. ಇದಕ್ಕೆ ಮುಂಚೆ ಕಲ್ಕತ್ತಾ ಕೂಡ ಕ್ವಾಲಿಫೈಯರ್ ಒನ್ನಲ್ಲಿ ಗೆದ್ದಿತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ, ಅದೇ ಕೂಡ ಫೈನಲಲ್ಲೂ ಗೆಲ್ತು.
ಇಲ್ಲಿ ನೋಡಿ, ಇಲ್ಲಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ಚೆನ್ನೈ ಅದೇ ಥರ ಗೆಲ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಗುಜರಾತ್ ಅದೇ ಥರ ಗೆಲ್ತು. ಇದೇ ಒಂದು ಟ್ರೆಂಡ್ ಕಂಟಿನ್ಯೂ ಆಗುತ್ತೆ ಅನ್ನೋದು ಒಂದು ನನ್ನ ಒಂದು ಮನದ ಒಂದು ಏನಂತಾರೆ ಒಂದು ಅನಿಸಿಕೆ.
ಎದ್ದಾವು ಎದ್ದ ಕೂತಿದಾವು.
ಸ್ನೇಹಿತರೆ, ನಿಮ್ಗೇನು ಅನ್ಸುತ್ತೆ? ಬಟ್ ನಮ್ಮ ಆರ್ ಸಿ ಬಿ ಗೆದ್ರೆ ಅದರ ಸೆಲೆಬ್ರೇಷನ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ತುಂಬಾ ವರ್ಷಗಳಿಂದ ಗರ್ಭದಾಳದಲ್ಲಿ ಹುದುಗಿದ್ದಂತಹ ಜ್ವಾಲಾಮುಖಿ ಒಮ್ಮೆಲೆ ಸ್ಫೋಟಗೊಂಡ್ರೆ ಅದರ ತೀವ್ರತೆ ಎಷ್ಟಿರುತ್ತೆ ಗೊತ್ತಾ? ಆ ಮಟ್ಟಿಗೆ ಇರುತ್ತೆ ಸ್ನೇಹಿತರೆ ಅದರ ಸೆಲೆಬ್ರೇಷನ್. ಐದಾರು ಬಾರಿ ಕಪ್, ಆರು ಬಾರಿ ಯಾರು ಗೆದ್ದಿಲ್ಲ, ಐದು ಬಾರಿ ಕಪ್ ಗೆದ್ದಿರುವ ತಂಡಗಳು ಮಾಡದಂತ ಸೆಲೆಬ್ರೇಷನ್ ಅನ್ನ ಮಾಡ್ಲಿಕ್ಕೆ ಬೆಂಗಳೂರು ಕಾಯ್ಕೊಂಡ್ ಕೂತಿದೆ ಸ್ನೇಹಿತರೆ. ಬೆಂಗಳೂರು ಫ್ಯಾನ್ಸ್ ನಿಜಕ್ಕೂ ಕೂಡ ಎಷ್ಟು ಲಾಯಲ್ ಫ್ಯಾನ್ಸ್ ಅಂದ್ರೆ, ಎಷ್ಟು ನಿಯತ್ತಿನ ಅಭಿಮಾನಿಗಳು ಅಂದ್ರೆ, ತಂಡ ಕಷ್ಟದಲ್ಲಿದ್ದಾಗ ಗೊತ್ತಾಗುತ್ತೆ ಅದರ ಅವರ ನಿಯತ್ತೆಷ್ಟು ಅಂತ. ಅದೇ ರೀತಿ ಇಷ್ಟು ಬಾರಿ ಗೆಲ್ಲದಿದ್ದರೂ ಕೂಡ ತಂಡವನ್ನ ಬೆಂಬಲಿಸ್ಕೊಂಡು ಬಂದಿದ್ದಾರಲ್ಲ ಆರ್ ಸಿ ಬಿ ಅಭಿಮಾನಿಗಳು, ಅವರಿಗೊಂದು ಹ್ಯಾಟ್ಸ್ ಆಫ್. ಮತ್ತೆ ಅವರ ಅಭಿಮಾನಿಗಳ ಆಸೆಯನ್ನ ತಂಡ ಈಡೇರಿಸ್ಲಿ.
ಬಂದ ಆಗುತ್ತ
ಈಗಾಗಲೇ ಮಹಿಳೆಯರ ಒಂದು ವಿಶ್ವಕಪ್, ಸಾರಿ ವಿಶ್ವಕಪ್ ಅಲ್ಲ, ಮಹಿಳೆಯರ ಒಂದು ಕಪ್ ಇದೆ, I P L cup ಇದೆ.
ದಿವಸ ಅಲ್ಲಿ ನನ್ನ ನೋಡು.
ಅದೇ ರೀತಿ ಪುರುಷರ ಒಂದು ಕಪ್ ಬರಲಿ.
ದಿಶಾ ದಿಶಾ, ಈ ಇಲ್ಲಿ ನೋಡು, ಯಾರು ಬಂದವಳೆ?
ಹೇಳಪ್ಪ, ಯಾರು ಬಂದವ್ರೆ?
ಹೆಂಗ್ ಬಂದು ನೋಡಲ್ಲಿ.
ಹಾ
ಯಪ್ಪ ತರ ಬಂದೀನಿ.
ಹ್ಮ್ ಸ್ನೇಹಿತರೆ, ಆ ಥರ ಆಗಲಿ ಅನ್ನೋದು ನನ್ನ ಒಂದು ಮನದಾಸೆ, ನಿಮ್ಮ ಮನದಾಸೆ ಕೂಡ ಅದೇ ಇರುತ್ತೆ ಅಂತೀನಿ ಸ್ನೇಹಿತರೆ. ಬೇರೆ ಯಾರೋ ಹೇಳ್ತಾ ಇದ್ರು ಆರ್ ಸಿ ಬಿ ಕಪ್ ಗೆಲ್ಲಲ್ಲ, ಬರೀ ಅದು ಇದಾಗುತ್ತೆ ಅಂದ್ರೆ ಫೈನಲ್ಲಿಗೆ ಬರುತ್ತೆ, ಮ್ಯಾಚ್ ಗೆಲ್ಲುತ್ತಷ್ಟೇ ಅಂತ. ಆದರೆ ಅವ್ರ ಮಾತುಗಳು ಸುಳ್ಳು ಮಾಡಲಿ. ಆಮೇಲೆ ಇನ್ನೊಂದು ನನಗೆ ಏನು ಜ್ಞಾಪಕ ಬರುತ್ತೆ ಗೊತ್ತಾ, ಇಂಥ ಟೈಮಲ್ಲಿ ನಮ್ಮ ಅಪ್ಪು ಸರ್ ಬದುಕಿರ್ಬೇಕಿತ್ತು ಈ ಟೈಮಲ್ಲಿ. ಒಂದು ಫಿಲಮಲ್ಲಿ ಒಂದು ಡೈಲಾಗ್ ಇದೆ, ಏಯ್ ಸುಮ್ಮನೆರ, ವಿಲನ್ ಹೇಳ್ತಾನೆ ಆರ್ ಸಿ ಬಿ ಕಪ್ ಗೆಲ್ಬೋದು, ಸಾರಿ ಮ್ಯಾಚ್ ಗೆಲ್, ಏಯ್ ಸುಮ್ಕಿರ, ಮ್ಯಾಚ್ ಗೆಲ್ಬೋದು ಅಷ್ಟೇ, ಕಪ್ ಗೆಲ್ಲಲ್ಲ ಅಂತ.
ಏಯ್! ಮಾತಾಡು, ಮಾತಾಡು,
ಓ ಯಾರ ನೀನು?
ಮಾತಾಡು.
ಅಲ್ಲ ನೋಡಿ, ಇವನು ಬಂದ್ಬಿಟ್ಟು ಗಂಟ್ಲು ಹಿಡ್ಕೊಂಡ್ಬಿಟ್ಟು ಮಾತಾಡು ಅಂದ್ರೆ ಹೆಂಗ? ಅಪ್ಪು ಸರ್ ಹೇಳಿದ್ರು, ಆದರೆ ಏಯ್ ಆ ಒಂದು ಕಾನ್ಫಿಡೆನ್ಸ್ ಅನ್ನ ಕಳ್ಕೊಂಡಿಲ್ಲ, ಮುಂದೊಂದಿನ ಕಪ್ ಗೆದ್ದೇ ಗೆಲ್ಲುತ್ತೆ ಅಂತ. ಆ ಒಂದು ಮಾತು ಇವತ್ತ ನಿಜ ಆಗಲಿ ಅಂತ ನಾನು ಬಯಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನ್ ಅನ್ಸುತ್ತೆ? ನಾನು ಜಾಸ್ತಿ ಮಾತಾಡಕ್ ಹೋದ್ರೆ ಇವನು ಬಿಡ್ತಾ ಇಲ್ಲ ಸ್ನೇಹಿತರೆ. ನೋಡಿದ್ರಲ್ಲ ಇವನು ಹೆಂಗ್ ಆಡ್ತಿದ್ದಾನೆ ಅಂತ. ಇವನು ಆರ್ ಸಿ ಬಿ ಫ್ಯಾನ್ಸೇ,
ಯಪ್ಪ, ಯಪ್ಪ ಬಂತು.
ಆರ್ ಸಿ ಬಿ ಫ್ಯಾನ್ಸೇ ಹೆಂಗ್ ಆಡ್ತಿದ್ದಾನೆ ನೋಡಿ. ಆದ್ರೂ
ಬೇಕಾ ತೇಳು, ಗುದ್ದುತ್ತೆ ತೇಳು. ಇಶಿಶಿ.
ಸ್ನೇಹಿತರೆ, ಇಷ್ಟೇಳಿ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಮಗ ನಾನು ಇಬ್ರು ಹೋಗ್ತೀವಿ ಮ್ಯಾಚ್ ನೋಡಕ್ಕೆ. ಬರ್ತೀಯಾ ಗಿರೀಶ್ ಸ್ಟೇಡಿಯಂಗೆ?
ಹ್ಮ್, ಬರ್ತೀನಿ.
ಬಂದು ಮ್ಯಾಚ್ ನೋಡ್ತೀಯಾ?
ಹ್ಮ್.
ಯಾವ್ದು ಗೆಲ್ಲುತ್ತೆ ಇವತ್ತ?
R C B, R C B, R C B, R C B.
R C B ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದೇನೆ. ಅದು ನಿಜ ಆಗ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ.
ಮುಗಿಸ್ತಾ ಇದ್ದೀನಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ,
ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಆರ್ ಸಿ ಬಿ,
ಜೈ ಆರ್ ಸಿ ಬಿ, ಜೈ ಭುವನೇಶ್ವರಿ ದೇವಿ,
ಜೈ.
ಭುವನೇಶ್ವರಿ ದೇವಿ. ಓಕೆ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆರ್ ಸಿ ಬಿ.